ಯಾವ ಗ್ರಹದಲ್ಲಿ ಡೈಮಂಡ್ಗಳ ಮಳೆ ಉಂಟಾಗುತ್ತದೆ? ಆಪ್ಷನ್ ಎ Mangala, option B Guru, option C Uranus, option D Shani. ಸರಿಯಾದ ಉತ್ತರ ಆಪ್ಷನ್ ಸಿ ಯುರೇನಸ್. ವಿಶ್ವದಲ್ಲಿ ಮೊದಲ ಬಾರಿಗೆ ಇಂಟರ್ನೆಟ್ ಬಳಸಿದ ದೇಶ ಯಾವುದು? Option A United States, option B Nepal, option C Japan, option D China. ಸರಿಯಾದ ಉತ್ತರ ಆಪ್ಷನ್ ಎ ಯುನೈಟೆಡ್ ಸ್ಟೇಟ್ಸ್. ರಾಷ್ಟ್ರೀಯ ಪಕ್ಷಿ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? Option A February 8, option B January 5, option C August 15, option D March 18. ಸರಿಯಾದ ಉತ್ತರ ಆಪ್ಷನ್ ಎ ಜನವರಿ 5ರಂದು ಆಚರಿಸಲಾಗುತ್ತದೆ. ಆನೆಯ ಸರಾಸರಿ ಜೀವಿತಾವಧಿ ಎಷ್ಟು ವರ್ಷಗಳು? ಆಪ್ಷನ್ ಎ 60 ವರ್ಷಗಳು, ಆಪ್ಷನ್ ಬಿ 50 ವರ್ಷಗಳು, ಆಪ್ಷನ್ ಸಿ 45 ವರ್ಷಗಳು, ಆಪ್ಷನ್ ಡಿ 75 ವರ್ಷಗಳು. ಸರಿಯಾದ ಉತ್ತರ ಆಪ್ಷನ್ ಎ 60 ವರ್ಷಗಳು. ಅತಿ ಹೆಚ್ಚು ಸೌರಶಕ್ತಿಯನ್ನು ಉತ್ಪಾದಿಸುವ ಭಾರತದ ರಾಜ್ಯ ಯಾವುದು? Option A Haryana, option B Maharashtra, option C Rajasthan, option D Tamil Nadu. ಸರಿಯಾದ ಉತ್ತರ ಆಪ್ಷನ್ ಸಿ ರಾಜಸ್ಥಾನ. ಭಾರತೀಯ ಸ್ಟ್ಯಾಂಡರ್ಡ್ ಮೆರಿಡಿಯನ್ ಎಷ್ಟು ರಾಜ್ಯಗಳ ಮೂಲಕ ಹಾದು ಹೋಗುತ್ತದೆ? ಆಪ್ಷನ್ ಎ 9 ರಾಜ್ಯಗಳು, ಆಪ್ಷನ್ ಬಿ 8 ರಾಜ್ಯಗಳು, ಆಪ್ಷನ್ ಸಿ 7 ರಾಜ್ಯಗಳು, ಆಪ್ಷನ್ ಡಿ 5 ರಾಜ್ಯಗಳು. ಸರಿಯಾದ ಉತ್ತರ ಆಪ್ಷನ್ ಡಿ 5 ರಾಜ್ಯಗಳ ಮೂಲಕ ಹಾದು ಹೋಗುತ್ತದೆ. ಭಾರತದ ರಾಷ್ಟ್ರೀಯ ಏಕೀಕರಣ ಮಂಡಳಿಯ ಅಧ್ಯಕ್ಷರು ಯಾರು? ಆಪ್ಷನ್ ಎ ರಾಷ್ಟ್ರಪತಿಗಳು, ಆಪ್ಷನ್ ಬಿ ಪ್ರಧಾನಮಂತ್ರಿಗಳು, ಆಪ್ಷನ್ ಸಿ ರಕ್ಷಣಾ ಮಂತ್ರಿಗಳು, ಆಪ್ಷನ್ ಡಿ ಮುಖ್ಯ ನ್ಯಾಯಮೂರ್ತಿಗಳು. ಸರಿಯಾದ ಉತ್ತರ ಆಪ್ಷನ್ ಬಿ ಪ್ರಧಾನಮಂತ್ರಿಗಳು. ರವೀಂದ್ರನಾಥ ಟ್ಯಾಗೂರ್ ಅವರನ್ನು ಮಹಾನ್ ಕಾವಲುಗಾರ ಎಂದು ಬಣ್ಣಿಸಿದವರು ಯಾರು? Option A Abdul Kalam, option B Rajendra Prasad, option C Mahatma Gandhi, option D Subhash Chandra Bose.
ಸರಿಯಾದ ಉತ್ತರ ಆಪ್ಷನ್ ಸಿ ಮಹಾತ್ಮ ಗಾಂಧಿ. ಭಾರತದ ಕ್ಷಿಪಣಿ ಮಹಿಳೆ ಎಂದು ಯಾರನ್ನು ಕರೆಯಲಾಗುತ್ತದೆ? Option A Tessy Thomas, option B Ritu Karidhal, option C Muthaiah Vanitha, option D Anuradha. ಸರಿಯಾದ ಉತ್ತರ option A Tessy Thomas. Digital India ಯೋಜನೆಯನ್ನು ಯಾವ ವರ್ಷದಲ್ಲಿ ಪ್ರಾರಂಭಿಸಲಾಯಿತು? ಆಪ್ಷನ್ ಎ 2020ರಲ್ಲಿ, ಆಪ್ಷನ್ ಬಿ 2018ರಲ್ಲಿ, ಆಪ್ಷನ್ ಸಿ 2012ರಲ್ಲಿ, ಆಪ್ಷನ್ ಡಿ 2015ರಲ್ಲಿ. ಸರಿಯಾದ ಉತ್ತರ ಆಪ್ಷನ್ ಡಿ 2015ರಲ್ಲಿ ಪ್ರಾರಂಭಿಸಲಾಯಿತು. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.